ಮುನ್ನವೇ ಈ ಬಾರಿ ಮಳೆ ಸುರಿದಿದ್ದು, Shikaripura ಸಾಗರ ಭಾಗದಲ್ಲಿ ಮೆಕ್ಕೆಜೋಳ ಮತ್ತು ಭತ್ತದ ಬೆಳೆ ರೈತರು ಬೆಳೆಗಳು ನೆಲಕಚ್ಚಿವೆ.
ವಿಶೇಷ
ಮೆಕ್ಕೆಜೋಳವಂತೂ ಮಳೆಗೆ ನೆನೆದು ಮೊಳಕೆ ಒಡೆದಿದೆ. ಈ ವಿಚಾರವಾಗಿ ಮಾತನಾಡಿದ ಸಂಸದ ಬಿವೈ ರಾಘವೇಂದ್ರ ರಾಜ್ಯ ಸರ್ಕಾರಕ್ಕೆ ಪರಿಹಾರ ನೀಡುವಂತೆ ಮನವಿ ಮಾಡಿದ್ದಾರೆ. ಮಾನವೀಯತೆಯ ದೃಷ್ಟಿಯಿಂದ ರಾಜ್ಯ ಸರ್ಕಾರ ರೈತರಿಗೆ ಬೆಲೆ ಪರಿಹಾರ ನೀಡಬೇಕು ಎಂದು ಮಾಧ್ಯಮಗಳ ಮೂಲಕ ಮನವಿ ಮಾಡಿದ್ದಾರೆ.
Shivamogga ಕ್ಷೇತ್ರ ಮೆಕ್ಕೆಜೋಳ ಬೆಳೆಯೋ ಇದರಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ರೈತರಿದ್ದಾರೆ. ಪಾಪ ಮೊಳಕೆ ಹೊಡಿತಾ ಇದೆ. ಈಗ N D R F norms ಇರೋದೇನು ಏನಿದೆ ಅಂದರೆ S D R ಎಮ್ಸ್ norms ಕೂಡ ನಿಂತಂಥ ಜೋಳ ಅಂದರೆ ಹೊಲದಲ್ಲಿರುವಂಥ ಜೋಳಕ್ಕೆ ಮಾತ್ರ ಪರಿಹಾರ ಕೊಡ್ಲಿಕ್ಕೆ ಅವಕಾಶ ಇದೆ ಹೊರತು ಕಟ್ ಮಾಡಿಕೊಂಡು ಅದು ಒಣಗಿಸ್ಲಿಕ್ಕೆ ಹಾಕಿದಾಗ ಕಟ್ ಮಾಡೋದ್ಮೇಲೆ ಕೊಡ್ಲಿಕ್ಕೆ ಅವಕಾಶ ಇಲ್ಲ ಅಂತ ಇದೆ. ದಯಮಾಡಿ ಘನ ಸರ್ಕಾರಕ್ಕೆ ಗೌರವಾನ್ವಿತ ಜಿಲ್ಲಾ ಉಸ್ತುವಾರಿ ಸಚಿವರು ನಾನು ಒತ್ತಾಯ ಮಾಡ್ತೀನಿ, ಇವನ್ನು ಬೇರೆ ಯಾವ್ದಾರ ಒಂದು ಇದರಲ್ಲಿ ಉದಾಹರಣೆಗೆ N D R F norms ಒಂದು ಮನೆ ಹಾಳಾದರೆ ಒಂದೂವರೆ ಲಕ್ಷ ಒಂದು ಕಾಲು ಲಕ್ಷ ಕೊಡಬೇಕು ಅಂತಿದೆ. ನಿಮ್ಮ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಐದು ಲಕ್ಷ ಕೊಡಂಗೆ ರಿಮೈನಿಂಗ್ ಅಮೌಂಟನ್ನು ರಾಜ್ಯ ಸರ್ಕಾರದಿಂದ ಕೊಡಂಗೆ ಮಾಡಿದ್ರು. ಹಾಗೆ ನಿಮ್ಮ ನಾರ್ಮ್ಸ್ ಏನೇ ಇರಲಿ, ಕೆಲವು ಮಾನವೀಯತೆಯಿಂದ ರೈತರಿಗೆ ಸ್ಪಂದನೆ ಮಾಡುವಂಥ ಕಾರ್ಯ ಆಗಬೇಕಾಗತ್ತೆ. ಹಾಗೆ ಮೆಕ್ಕೆಜೋಳ ತುಂಬ ನೀರಲ್ಲಿ ಕೊಚ್ಕೊಂಡು ಹೋಗಿದೆ, ಅವರಿಗೆ ಮತ್ತೆ ಭತ್ತ ಭತ್ತ ಪೂರ್ತಿ ಕೊಚ್ಕೊಂಡು ಹೋಗಿದೆ. ಹಾಗೆ ಆ ದಿಕ್ಕಲ್ಲಿ ವಿಶೇಷವಾದಂಥ ಒಂದು ಪ್ರಕರಣ ಅಂತ ಮೆನ್ಷನ್ ಮಾಡಿ ಇವತ್ತು ಸಂಜೆ ನಾನು ಕೂಡ ಡಿ ಸಿ ಎಫ್ಸ್ ಎಲ್ಲ ಐದು ಐದೂವರೆ ಮೀಟಿಂಗ್ ಕರೆದಿದ್ದೀನಿ. ಅಲ್ಲಿ ಉಳಿದಂಥ ವಿಚಾರವನ್ನು ಚರ್ಚೆ ಮಾಡ್ತೀನಿ.